ರಸ್ತೆ ಕಾಮಗಾರಿ ಭೂಮಿ ಪೂಜೆಗೆ ಆಗಮಿಸಿದ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಶನಿವಾರ ಸಂತೆ ಕೆಆರ್ಸಿ ವೃತ್ತದಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಸಚಿವರು ಶನಿವಾರ ಸಂತೆಗೆ ಆಗಮಿಸ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹೂಮಳೆ ಸುರಿದು ಸಚಿವರನ್ನ ಸ್ವಾಗತಿಸಿದರು. ಈ ಸಂದರ್ಭ ಮಡಿಕೇರಿ ಶಾಸಕರಾದ ಮಂತರಗೌಡ, ಶನಿವಾರ ಸಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಹರೀಶ್, ಉಪಾಧ್ಯಕ್ಷರಾದ ಸರ್ದಾರ್ ಅಹಮದ್, ಚಂದ್ರಮೌಳಿ, ಶರತ್ ಶೇಖರ್, ಸೋಮವಾರಪೇಟೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸತೀಶ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕಾಂತರಾಜ, ಶಿವಪ್ಪ ನಾಪಂಡ ಮುತ್ತಪ್ಪ, ದುಂಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸತ್ಯವತಿ, ಶನಿವಾರ ಸಂತೆ ಗ್ರಾಮ ಪಂಚಾಯತ್ ಸದಸ್ಯರಾದ ಆದಿತ್ಯ, ಮಧು, ಸರೋಜ, ಶೇಖರ್, ಫರ್ಜಾನಾ ಬಾನು, ಕಾವೇರಿ, ಸರಸ್ವತಿ, ಗಿರೀಶ್, ಪ್ರಮುಖರಾದ ಜನಾರ್ದನ್, ಭೋಜಪ್ಪ, ಇಂಜಿನಿಯರ್ ಜಗದೀಶ್ ಪಾಲ್ಗೊಂಡಿದ್ದರು.
ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ತಮ್ಮೆಲ್ಲರನ್ನ ನಾನು ಶನಿವಾರ ಸಂತೆಯ ಜನತೆಯ ಪರವಾಗಿ.
ಭೂದೇವತಾ ಸುಮುಹೂರ್ತೋऽಸ್ತು. ಭವಂತು. ಭೂಮಿ ಆವರಿಸಿ ಭೂದೇವತಾಭ್ಯೋ ಸುಪ್ರೀತಾಂ ವರದಾ ಭವಂತು. ಆಯುಷ್ಯೇವೇಂದ್ರಿಯೈ ಅಧಿತಿಷ್ಠತೆ ಶ್ರೀ ಆನಿರ್ಣಯಾಯ ಜಗದಾಮಶೇಷೇ ಕಮಲೆ ಕಮಲಾಕ್ಷವಲ್ಲಭೇ.